ಕುಂದಾಪುರ ಬೈಂದೂರು ಕ್ಷೇತ್ರದ bjp ಮಂಡಲ ಅಧ್ಯಕ್ಷರಾಗಿದ್ದ ದೀಪಕ್ ಕುಮಾರ್ ಶೆಟ್ಟಿ ಅವರನ್ನು ಉಚ್ಚಾಟಿಸಿರುವ ಪ್ರಕರಣ ಕಾರ್ಯಕರ್ತರ ನಡುವೆ ತೀವ್ರ ಚರ್ಚೆ ಮತ್ತು ಪರ ವಿರೋಧ ಅಭಿಪ್ರಾಯಗಳಿಗೆ ಕಾರಣವಾಗಿದೆ. ತನ್ನನ್ನು ಉಚ್ಚಾಟಿಸಿರುವುದಕ್ಕೆ ಪತ್ರಿಕಾಗೋಷ್ಠಿ ಕರೆದು ದೀಪಕ್ ಕುಮಾರ್ ಶೆಟ್ಟಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. bjpಗೆ ಹದಿಮೂರು ವರ್ಷಗಳ ಹಿಂದೆ ಸೇರ್ಪಡೆಗೊಂಡ ಬಳಿಕ ಈವರೆಗೂ ಪಕ್ಷಕ್ಕೆ ದ್ರೋಹ ಎಸಗಿಲ್ಲ. ನನ್ನ ಕಾರಿನಲ್ಲಿ ಲಕ್ಷಾಂತರ ಕಿಲೋಮೀಟರ್ ಈ bjpಗಾಗಿ ಪ್ರಯಾಣಿಸಿದೆ, ಪಕ್ಷ ಕಟ್ಟಿದೆ. ಈಗ ನನ್ನನ್ನು ಪೊಲಿಟಿಕಲ್ ಮರ್ಡರ್ ಮಾಡಲಾಗಿದೆ ಎಂದು bjpಯ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಲವತ್ತೆರಡು ವರ್ಷಕ್ಕೆ ನಾನು bjp ಸೇರಿದೆ. ಐವತ್ತೈದು ವರ್ಷ ಆಯ್ತು ನನಗೀಗ. ಯೌವನವನ್ನೇ ಭಾರತೀಯ ಜನತಾ ಪಕ್ಷಕ್ಕೆ ಜಾರ ಎರೆದೆ. ಹದಿಮೂರು ವರ್ಷ ಹಗಲಿರುಳು ಒಂದು ಕಾರ್ಯಕರ್ತರಿಗೆ ನೋವಾಗದ ರೀತಿಯಲ್ಲಿ, ನನ್ನ ಕಾರ್ಯಕರ್ತರಿಗೆ ತೊಂದರೆ ಆಗಬಾರ್ದು ಅಂತ ಸಿಕ್ಕಾಪಟ್ಟೆ ಕೆಲಸ ಹೇಳ ಎಲ್ಲರಿಗೂ ಗೊತ್ತಿದೆ. ದೀಪಕ್ ಕುಮಾರ್ ಶೆಟ್ಟಿ ಮಂಡಲಾಧ್ಯಕ್ಷನಾಗಿ ಪಕ್ಷಕ್ಕೆ ಬಂದ ಮೇಲೆ ಕೆಲಸ ಮಾಡಲ ಮೇಲೆ ನಾನು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ತೇನೆ. ಆದರೆ ಇವತ್ತು ನನ್ನ ಪರಿಸ್ಥಿತಿ ಏನು ಕೇಂದ್ರೆ, ಭಾರತೀಯ ಜನತಾ ಪಕ್ಷದಿಂದ ದೀಪಕ್ ಕುಮಾರ್ ಶೆಟ್ಟಿ ಉಚ್ಚಾಟನೆ. ಇದನ್ನ ನಾನು ಹೇಳ್ತಕ್ಕಂಥದ್ದು ನೋವು ನನಗೆ. ಯಾಕೆ ಕಂಡಿದ್ದು ನನ್ನ ನನಗೆ ಕಣ್ಣೀರು ಬರುವಂಥ ಅವಶ್ಯಕತೆ ನನಗಿಲ್ಲ. ಆದರೆ ಇದು ಒಂದು ಪೊಲಿಟಿಕಲ್ ಮರ್ಡರ್. ನನ್ನನ್ನು ಕೊಲೆ ಮಾಡೋದು ಕೊಲೆ ಮಾಡಿದಾಗಾಯ್ತು ಇದೊಂದು.
ಈ ಬಗ್ಗೆ ಕಾರ್ಯಕರ್ತರ ನಡುವೆ ಕುತೂಹಲಕಾರಿ ಚರ್ಚೆಗಳು ನಡೀತಾ ಇವೆ. bjp ಹೇಗೆ ಬಳಸಿ ಬೀಸಾಕ್ತಾ ಇದೆ, ಏನೇನೂ ಕೆಲಸ ಮಾಡದವರು ಹೇಗೆ ನೇರ ನಾಯಕತ್ವ ಸ್ಥಾನವನ್ನು ಅಲಂಕರಿಸಿ ಕೋಟಿ ಕೋಟಿ ರೂಪಾಯಿ ಕಮಾಯಿ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರು ಕೆಲಸ ಮಾಡಿ ಮಾಡಿ ಹೇಗೆ ಬದಿಗೆ ಸರಿತಾ ಇದ್ದಾರೆ ಎಂಬುದನ್ನೆಲ್ಲ ಈ ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶದೊಂದಿಗೆ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಅನೇಕ ಕಮೆಂಟ್ಗಳು ವ್ಯಕ್ತವಾಗಿವೆ. bjpಯಲ್ಲಿ ಕಾರ್ಯಕರ್ತರಿಗೆ ಬೆಲೆ ಇಲ್ಲ, ನಿಷ್ಠಾವಂತರಿಗೆ ದುಡಿಯುವವರಿಗೆ ಕಿಮ್ಮತ್ತಿಲ್ಲ, ಅಲ್ಲಿ ಎಲ್ಲವೂ ಕೆಲವು ನಿರ್ದಿಷ್ಟ ಜನರಿಗೆ ಮೀಸಲಾಗಿರುವಂತಿದೆ. ಪಕ್ಷ ಕಟ್ಟಿದ ದೀಪಕ್ ಕುಮಾರ್ ಶೆಟ್ಟಿಯವರ ಪರಿಸ್ಥಿತಿ ಇದನ್ನು ಹೇಳ್ತಾ ಇದೆ ಎಂದು ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಂತೂ ದೀಪಕ್ ಕುಮಾರ್ ಶೆಟ್ಟಿಯವರ ಉಚ್ಚಾಟನೆಯು bjpಯ ಒಳಗಿನ ಕಾರ್ಯಕರ್ತರ ಬೇಸರವನ್ನು ಹೊರಹಾಕುವುದಕ್ಕೆ ವೇದಿಕೆಯಾಗಿದೆ. ಕಾರ್ಯಕರ್ತರಲ್ಲಿ bjpಯ ಈಗಿನ ಆಗು ಹೋಗುಗಳ ಬಗ್ಗೆ ಸಮಾಧಾನ ಇಲ್ಲ. ಅಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಸಿಗುತ್ತಿಲ್ಲ. ಹಣ ಮಾಡುವವರು ಮತ್ತು ಮೆರೆಯುವವರು ಬೇರೆಯೇ ವ್ಯಕ್ತಿಗಳಾಗಿದ್ದಾರೆ. ಅವರಿಗೆ ಓಟು ತೆಗೆಸಿಕೊಡುವ ಕೆಲಸ ಮಾತ್ರ ಕಾರ್ಯಕರ್ತರಿಂದ. ಆದರೆ ಅಂತಹ ಕಾರ್ಯಕರ್ತರ ಪೋಷಣೆ ಆಗ್ತಾ ಇಲ್ಲ, ಅವರನ್ನು ಗುರುತಿಸುವವರಿಲ್ಲ, ಅವರು ಹಾಗೆ ಬಂದು ಹೀಗೆ ಹೋಗುತ್ತಿದ್ದಾರೆ ಎಂದು ಆಕ್ಷೇಪಗಳು ಈ ಕಮೆಂಟ್ನಲ್ಲಿ ನಾವು ಕಾಣ್ತಾ ಇದ್ದೇವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.